ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ಭೂಮಿಯನ್ನು ಖರೀದಿಸುವ ಕನಸು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಇನ್ನು ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ನೀವೇನಾದ್ರೂ ಕನಸಲ್ಲಿ ಭೂಮಿಯನ್ನು ಖರೀದಿಸುವುದನ್ನು ನೋಡುವುದು ಅಂದ್ರೆ ಇದನ್ನ ಉತ್ತಮ ಮತ್ತು ಧನಾತ್ಮಕ ಸಂಕೇತ ಅಂತ ಹೇಳ್ಬೋದು. ಇನ್ನು ಕನಸು ಅಂದ್ರೆ ನೀವು ಹೊಸ ಹೂಡಿಕೆಗಳನ್ನ ಮಾಡಲು ಅವಕಾಶವನ್ನ ಪಡೆಯುತ್ತೀರಾ. ಇನ್ನು ಹಣಕಾಸಿನ ವಿಷಯಗಳಲ್ಲಿ ಯಶಸ್ಸು ಮತ್ತು ಕುಟುಂಬ ಸದಸ್ಯರಿಂದ ಆರ್ಥಿಕ ಸಹಾಯ ಇರುತ್ತೆ ಅಂತ ಅರ್ಥ. ಇನ್ನು ಮುಂದಿನ ದಿನಗಳಲ್ಲಿ ನೀವು ಸ್ವತಂತ್ರವಾಗಿ ಹೋಗಲು ನಿರ್ಧರಿಸುತ್ತೀರಾ ಅಂತ ಕೂಡ ಹೇಳ್ಬೋದು. ಇನ್ನು ಭೂಮಿಯನ್ನು ಖರೀದಿಸುವ ಕನಸು ಮತ್ತು ನೀವೇನಾದರೂ ಕಪ್ಪು ಮೋಡಗಳು ಅಥವಾ ಕೆಂಪು ಬಣ್ಣವನ್ನು ನೋಡ್ತೀರಾ ಅಂದ್ರೆ ನೀವು ಭೂಮಿ ಅಥವಾ ಆಸ್ತಿಯ ಹೆಸರಿನಲ್ಲಿ ಮೋಸ ಹೋಗ್ಬೋದು ಅಂತ ಅರ್ಥ. ಇದು ಎಚ್ಚರಿಕೆಯ ಸಂಕೇತ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಭೂಮಿಯನ್ನು ಖರೀದಿಸುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ ಲ್ಯಾಂಡನ್ನು ಖರೀದಿಸುವ ಕನಸು ಮತ್ತು ನೀವು ಕುಟುಂಬ ಸದಸ್ಯರನ್ನ ನೋಡ್ತೀರಾ ಅಂದ್ರೆ ಹೆಚ್ಚಿನ ವಿಷಯಗಳಲ್ಲಿ ಸಕಾರಾತ್ಮಕ ಫಲಿತಾಂಶಗಳು ಕಂಡುಬರುತ್ತೆ. ಇದರರ್ಥ ಹೊಸ ಉದ್ಯೋಗ ಅಥವಾ ವೃತ್ತಿ ಜೀವನದ ಬಗ್ಗೆ ಆಸೆಯ ಈಡೇರಿಕೆ. ಇನ್ನು ಇದರರ್ಥ ಕುಟುಂಬದಲ್ಲಿ ಆರ್ಥಿಕ ಲಾಭ ಮತ್ತು ಸಂತೋಷ. ಎರಡನೇದಾಗಿ ಭೂಮಿಯನ್ನು ಖರೀದಿಸುವ ಕನಸು ಮತ್ತು ನೀವು ದುಃಖದಲ್ಲಿದ್ದೀರಿ ಅಥವಾ ಅಳುವುದು ಆತ್ಮವಿಶ್ವಾಸದ ಕೊರತೆ ಅಥವಾ ಕಳೆದು ಹೋದ ಅವಕಾಶವನ್ನ ಸೂಚಿಸುತ್ತೆ. ಇದರರ್ಥ ನಿಮ್ಮ ಪ್ರಸ್ತುತ ಜೀವನದಲ್ಲಿ ಬದಲಾವಣೆಗಳನ್ನು ಮಾಡಲು ನೀವು ಬಯಸುವುದಿಲ್ಲ, ಆದರೆ ನೀವು ಬದಲಾವಣೆಗಳನ್ನು ಮಾಡಲು ಒತ್ತಾಯಿಸಲ್ಪಡುತ್ತೀರಿ ಅಂತ ಹೇಳ್ಬೋದು. ಮೂರನೇದಾಗಿ ಭೂಮಿಯನ್ನು ಖರೀದಿಸುವ ಕನಸು ಮತ್ತು ಬಹಳಷ್ಟು ಬಣ್ಣಗಳಿವೆ. ಇದು ಲಾಟರಿ ಅಥವಾ ಆಟಗಳಲ್ಲಿ ಅದೃಷ್ಟವನ್ನು ಕೂಡ ಸೂಚಿಸಬಹುದು. ಇದರರ್ಥ ನಿಧಿಯ ಅನ್ವೇಷಣೆ ಅಥವಾ ಅನಿರೀಕ್ಷಿತ ಆರ್ಥಿಕ ಅದೃಷ್ಟ. ಇದು ಭೂಮಿಯನ್ನು ಖರೀದಿಸುವ ಕನಸಿಗೆ ಸಂಬಂಧಪಟ್ಟ ಹಾಗೆ ಕೆಲವು ವ್ಯಾಖ್ಯಾನಗಳಿವೆ. ಅವುಗಳು ಯಾವುವು ಎಂದು ಒಂದೊಂದಾಗಿ ತಿಳಿಯೋಣ. ಮೊದಲನೇದಾಗಿ ಅಡಿಪಾಯ ಮತ್ತು ಸ್ಥಿರತೆ. ಕನಸಲ್ಲಿ ಭೂಮಿಯನ್ನು ಸಾಮಾನ್ಯವಾಗಿ ಭದ್ರತೆ ಮತ್ತು ಶಾಶ್ವತತೆಯ ಸಂಕೇತವಾಗಿ ನೋಡಲಾಗುತ್ತೆ. ಇನ್ನು ಭೂಮಿಯನ್ನು ಖರೀದಿಸುವುದು ಭಾವನಾತ್ಮಕವಾಗಿ, ಆರ್ಥಿಕವಾಗಿ ಅಥವಾ ವೃತ್ತಿಪರವಾಗಿ ನಿಮ್ಮ ಜೀವನದಲ್ಲಿ ದೃಢವಾದ ಅಡಿಪಾಯವನ್ನ ಸ್ಥಾಪಿಸುವ ಬಯಕೆಯನ್ನ ಪ್ರತಿಬಿಂಬಿಸುತ್ತೆ. ಇದು ಹೆಚ್ಚು ಸ್ಥಿರವಾದ ಪರಿಸ್ಥಿತಿಗಾಗಿ ನಿಮ್ಮ ಹಂಬಲವನ್ನ ಅಥವಾ ನಿಮ್ಮ ಜೀವನದ ಕೆಲವು ಕ್ಷೇತ್ರದಲ್ಲಿ ನೆಲೆಗೊಳ್ಳಲು ಸಿದ್ಧತೆಯನ್ನ ಕೂಡ ಸೂಚಿಸುತ್ತೆ. ಎರಡನೇದಾಗಿ ಬೆಳವಣಿಗೆ ಮತ್ತು ಸಂಭಾವ್ಯ. ಭೂಮಿ ಬಳಕೆಯಾಗದ ಸಾಮರ್ಥ್ಯವನ್ನು ಪ್ರತಿನಿಧಿಸಬಹುದು. ಕನಸಲ್ಲಿ ಅದನ್ನು ಖರೀದಿಸುವುದು ನೀವು ಹೊಸದನ್ನ ಪೋಷಿಸಲು ಸಿದ್ಧರಾಗಿರುವ ಹಂತದಲ್ಲಿರುವುದನ್ನು ಸೂಚಿಸುತ್ತೆ. ಬಹುಶಃ ಸಂಬಂಧ, ವ್ಯವಹಾರ ಅಥವಾ ವೈಯಕ್ತಿಕ ಯೋಜನೆ ಕೂಡ ಆಗಿರ್ಬೋದು. ಈ ಕನಸು ಗಮನಾರ್ಹವಾದದ್ದನ್ನು ಸಾಧಿಸುವ ಪ್ರಯಾಣದ ಆರಂಭವನ್ನ ಸೂಚಿಸುತ್ತೆ.
ಮೂರನೆಯದಾಗಿ, ಭವಿಷ್ಯದಲ್ಲಿ ಹೂಡಿಕೆ. ಭೂಮಿಯನ್ನು ಖರೀದಿಸುವ ಕನಸು ದೀರ್ಘಾವಧಿಯ ಗುರಿಗಳತ್ತ ಗಮನ ಹರಿಸಬಹುದು. ನಿಮ್ಮ ಭವಿಷ್ಯದಲ್ಲಿ ಹೂಡಿಕೆ ಮಾಡುವುದು, ಕುಟುಂಬವನ್ನು ಪ್ರಾರಂಭಿಸುವುದು ಅಥವಾ ಬೇರುಗಳನ್ನು ಸ್ಥಾಪಿಸುವುದು ಮುಂತಾದ ಪ್ರಮುಖ ಜೀವನ ಬದಲಾವಣೆಗಳನ್ನು ನೀವು ಆಲೋಚಿಸುತ್ತೀರಾ ಅಂತ ಹೇಳ್ತಿರ್ಬೋದು. ಇದು ಜವಾಬ್ದಾರಿಯ ಪ್ರಜ್ಞೆ ಮತ್ತು ಮುಂಬರುವ ವರ್ಷಗಳಲ್ಲಿ ಎಚ್ಚರಿಕೆಯಿಂದ ಯೋಜಿಸುವ ಬಯಕೆಯನ್ನು ಕೂಡ ಪ್ರತಿಬಿಂಬಿಸಬಹುದು. ನಾಲ್ಕು, ಸ್ವಯಂ ಮಾಲೀಕತ್ವ ಮತ್ತು ನಿಯಂತ್ರಣ. ಕನಸಲ್ಲಿ ಭೂಮಿಯನ್ನು ಖರೀದಿಸುವ ಕ್ರಿಯೆಯು ವೈಯಕ್ತಿಕ ಸಬಲೀಕರಣ ಮತ್ತು ನಿಯಂತ್ರಣವನ್ನು ಸಂಕೇತಿಸುತ್ತೆ. ಇದು ನಿಮ್ಮ ಸ್ವಂತ ಜೀವನ, ನಿರ್ಧಾರಗಳು ಅಥವಾ ಸಂದರ್ಭಗಳ ಮಾಲೀಕತ್ವವನ್ನು ತೆಗೆದುಕೊಳ್ಳುವ ನಿಮ್ಮ ಬಯಕೆಯನ್ನ ಪ್ರತಿಬಿಂಬಿಸುತ್ತೆ. ನಿಮ್ಮ ಸ್ವಾತಂತ್ರ್ಯವನ್ನು ಪ್ರತಿಪಾದಿಸುವ ಅಥವಾ ಪ್ರಮುಖ ಜೀವನ ಆಯ್ಕೆಗಳನ್ನು ಮಾಡುವ ಬಗ್ಗೆ ನೀವು ಹೆಚ್ಚು ವಿಶ್ವಾಸವನ್ನ ಹೊಂದಬಹುದು. ಐದು, ಸೃಜನಶೀಲತೆ ಮತ್ತು ಹೊಸ ಆರಂಭಗಳು. ಇನ್ನು ಭೂಮಿಯನ್ನು ಖರೀದಿಸುವುದು ಅಂದ್ರೆ ಅದು ಹೊಸ ಆರಂಭ ಅಥವಾ ನಿಮ್ಮ ಜೀವನದಲ್ಲಿ ಸಂಪೂರ್ಣವಾಗಿ ಹೊಸದನ್ನು ರಚಿಸುವ ಅವಕಾಶವನ್ನ ಸಂಕೇತಿಸುತ್ತೆ. ಇದು ಸೃಜನಾತ್ಮಕ ಪ್ರಚೋದನೆಯನ್ನ ಪ್ರತಿನಿಧಿಸಬಹುದು ಅಥವಾ ನಿಮ್ಮ ವೈಯಕ್ತಿಕ ಅಥವಾ ವೃತ್ತಿಪರ ಜೀವನದಲ್ಲಿ ಪರಿವರ್ತನೆಯ ಪ್ರಕ್ರಿಯೆಯ ಆರಂಭವನ್ನ ಕೂಡ ಪ್ರತಿನಿಧಿಸಬಹುದು.